ನಮಸ್ಕಾರ ಫ್ರೆಂಡ್ಸ್, Rukmini Vlogಗೆ ಸ್ವಾಗತ. ನೋಡ್ರಿ, ಇಲ್ಲಿ ನಾನೇನು ತೊಗೊಂಡಿದ್ದೀನಿ ಅಂತಂದ್ರೆ ಇಷ್ಟು ದೊಡ್ಡದು ಬೀಟ್ರೂಟ್ ಸಿಕ್ಕದ. ಈ ಬೀಟ್ರೂಟ್ನಿಂದ ಜ್ಯೂಸ್ ಮಾಡೋದನ್ನು ತೋರಿಸ್ತೀನಿ. ಇದನ್ನು ಫಸ್ಟ್ ಕ್ಲೀನಾಗೆ ತೊಳ್ಕೊಂಡು, ನೀರಿನಿಂದ ತೊಳ್ಕೊಂಡು ಸ್ಕ್ರಬ್ಬರ್ಲೇ ತಿಕ್ಕಬೇಕು. ಯಾಕಂದ್ರೆ ಮಣ್ಣು ಇರ್ತದೆ, ಮಣ್ಣೊಳಗೆ ಬೆಳೆದಿರ್ತದಲ್ರಿ ಇದು. ಸ್ಕ್ರಬ್ಬರ್ನ ಸ್ವಚ್ಛಗೆ ತೊಳೆದು ಸ್ಕ್ರಬ್ಬರ್ಲೆ ಅಂದ್ರೆ ಒಂದು ಹೊಸದೇ ತೊಗೋಬೇಕು ಸ್ಕ್ರಬ್ಬರ. ಮ್ಯಾಗಿಂದೆಲ್ಲ ಕ್ಲೀನಾಗಿ ತೊಳ್ಕೊಂಡ್ಬಿಡ್ಬೇಕು. ಈ ರೀತಿಯಾಗಿ ಪೀಲರ್ಲೆ ತಕ್ಕೊಂಡ್ಬಿಡ್ಬೇಕು. ಇದನ್ನು ಒಂದು 4 ಅಂಶ ಭಾಗದಷ್ಟು ತೊಗೋತೀನಿ. ನೋಡಿರಿ, ಇಷ್ಟನ್ನು ತೊಗೊಂಡೆ ನಾನೀಗ 2 ಗ್ಲಾಸ್ ಜ್ಯೂಸ್ ಮಾಡೋಕೆ. ಈ ಜ್ಯೂಸನ್ನು ಕುಡಿದ್ರೆ ರಕ್ತಹೀನತೆ ಅನ್ನೋದು ಕಡಿಮೆ ಆಗಿರ್ತೈತೆ ನೋಡಿರಿ. ರಕ್ತಹೀನತೆ ಯಾರಿಗೆ ಐತಿ ಅವರು ಇದನ್ನು ದಿನಾ ಒಂದು ಗ್ಲಾಸ್ ಮಾಡ್ಕೊಂಡು ಕುಡಿಬೇಕು. ಚಿಕ್ಕ ಮಕ್ಕಳಿಗೆ, ವಯಸ್ಸಾದವ್ರಿಗೆ, ಗರ್ಭಿಣಿಯರಿಗೆ, ಬಾಣಂತಿಯರಿಗೆ ಎಲ್ಲರಿಗೂ ಕೊಡ್ಬೋದು. ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ತೊಗೋತೀನಿ ನಾನು. ಲೈಟ್ ಹೋದು ಸ್ವಲ್ಪ ಕತ್ಲೆ ಕತ್ಲೆ ಆಗ್ತೈತಿ ವಿಡಿಯೋ, ಕ್ಷಮೆ ಇರಲಿ. ನೋಡಿರಿ, ಈ ರೀತಿಯಾಗಿ ಚಿಕ್ಕ ಚಿಕ್ಕ ಪೀಸ್ಗಳನ್ನ ಕಟ್ ಮಾಡಿಕೊಂಡೆ. ಇವನ್ನೀಗ ಜ್ಯೂಸರ್ ಜಾರಿಗೆ ಹಾಕಿ ರುಬ್ಕೋತೀನಿ. ನೋಡಿರಿ, ಈ ರೀತಿಯಾಗಿರೋ ಜ್ಯೂಸರ್ ಜಾರ್ ಇದೆ. ಇದ್ರೊಳಗೆ ನಾನು ಎಲ್ಲನೂ ಹಾಕ್ಕೊಂಡು ರುಬ್ಕೊಂಡು ತೊಗೋತೀನಿ. ನೋಡಿರಿ, ಇದಕ್ಕೆ ಒಂದು ಗ್ಲಾಸ್ನಷ್ಟು ನೀರು ಹಾಕ್ಕೊತೀನಿ. ಈಗ ಇದಕ್ಕೆ ಮುಚ್ಚಿ ರುಬ್ಬಿ ತೊಗೋತೀನಂತ. ನೋಡಿರಿ, ಜ್ಯೂಸರ್ ಜಾರ್ ಒಳಗೆ ರುಬ್ಕೊಂಡು ಈ ರೀತಿಯಾಗಿ ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ. ಜ್ಯೂಸನ್ನು ಈಗ ಸೋಸ್ಕೊಂಡ್ಬಿಡ್ಬೇಕು. ಇಂಥದ್ದೇನಾದರೂ ಜಾರ್ ಇದ್ದಿರಲಿಲ್ಲ ಅಂತಂದರೆ ಸಾದಾ ಜಾರ್ ಒಳಗಡೆ ರುಬ್ಕೊಂಡು ಬಟ್ಟೆ ಒಳಗೆ, ಬಿಳಿ ಬಟ್ಟೆ ಒಳಗೆ ಅಥವಾ ಸಣ್ಣಂದು ಸಾಣ್ಗಿ ಇದ್ದರೆ, ಸ್ಟ್ರೈನರ್ ಇದ್ದರೆ ಅದರಲ್ಲೇ ಸೋಸ್ಕೊಂಡ್ಬಿಡ್ಬೋದು. ಲೈಟ್ ಹೋಗೋದು ಬರೋದು, ಲೈಟ್ ಹೋಗೋದು ಬರೋದು ಮಾಡ್ತಾಯಿದೆ. ತೋರಿಸ್ತೀನಿ ಅಂತ ನಿಮಗೆ ಜ್ಯೂಸನ್ನು ರೆಡಿ ಮಾಡಿ. ಈಗ ನೋಡಿದ್ದಕ್ಕೆ ಒಂದು ಗ್ಲಾಸ್ ಜ್ಯೂಸಿಗೆ ತಂಪು ಹಾಲನ್ನಾದರೂ ಹಾಕೋಬೋದು, ಕಾಯಿಸಿ ಆರಿಸಿದ್ದು, ಅಥವಾ ಜೇನುತುಪ್ಪನಾದರೂ ಹಾಕೋಬೋದು. ಹನಿ ಕಾಣಿಸ್ತಿದೆ ಅಂದ್ಕೊಂಡಿದ್ದೀನಿ. ಜೇನುತುಪ್ಪನಾದರೂ ಹಾಕೋಬೋದು. ಈಗ ಜೇನುತುಪ್ಪನ ಹಾಕೋತೀನಿ ನಾನು. ಇದು ಜೇನುತುಪ್ಪ ಲೈಟ್ ಹೋಗ್ಬಿಟ್ಟು ಅದಕ್ಕೆ ಸರಿಯಾಗಿ ಕಾಣಿಸ್ತಾ ಇಲ್ಲ. ಇದಕ್ಕೆ ತಂಪು ಹಾಲನ್ನಾದರೂ ಹಾಕೋಬೋದು. ತುಂಬ ಚೆನ್ನಾಗಿರ್ತೈತೆ ನೋಡ್ರಿ ಇದು ಜ್ಯೂಸು. ರಕ್ತಹೀನತೆಗಂತೂ ಹೇಳಿ ಮಾಡಿಸಿದ ಮನೆಮದ್ದು, ಯಾವುದು ಮೆಡಿಸಿನ್ ಬೇಕಾಗಿಲ್ಲ. ಒಂದು ಬೀಟ್ರೂಟ್ ತಂದರೆ 2 ದಿವಸ, ಚಿಕ್ಕದಿದ್ದರೆ 2 ದಿವಸ ಮಾಡ್ಕೋಬೋದು, ದೊಡ್ಡದಿದ್ದರೆ ಒಂದು 4 ದಿವಸ, 5 ದಿವಸ, 6 ದಿವಸನಾದರೂ ಮಾಡ್ಕೋಬೋದು. ನೀವು ಎಷ್ಟು ಕ್ವಾಂಟಿಟಿ ಮೇಲೆ ಕುಡಿತೀರಿ ಅನ್ನೋದು ಅವಲಂಬನೆ ಆಗ್ತದೆ. ಇದಕ್ಕೆ ಇನ್ನೂ ಒಂದು ಚಮಚದಷ್ಟು ಜೇನುತುಪ್ಪನ ಸೇರಿಸ್ಕೊತೀನಿ ನಾನು. ನೋಡಿರಿ, ಈಗ Beetroot juice. ಇದಕ್ಕೆ ಮತ್ತೇನು ಸೇರಿಸಿಲ್ಲ ನಾನು. ಮೂರು ಥರ ಜ್ಯೂಸ್, ಮೂರು ಥರ ಕೂಡಿಸಿ ABC ಅಂತ ಜ್ಯೂಸ್ ಮಾಡ್ತಾರೆ, ಆ್ಯಪಲ್ಲು, ಕ್ಯಾರೆಟು, ಬೀಟ್ರೂಟು. ಆದರೆ ನಾನು ಒಂದೇ ಥರದ್ದು ಜ್ಯೂಸ್ ಮಾಡೀನಿ ಈಗ. ನೋಡಿರಿ, ನೀವು ಟ್ರೈ ಮಾಡಿರಿ ಮನೆಯಲ್ಲಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೊಸೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಚಾನಲ್ನ. ಈಗ ಈ ಜ್ಯೂಸನ್ನು ಸವಿಯೋಣ ಬನ್ನಿ. ನೋಡಿರಿ, ಲೈಟ್ ಹೋದು ನಾನೊಂದು ದೀಪನ ಇಟ್ಕೊಂಡು ತೋರಿಸ್ತಾ ಇದ್ದೀನಿ ಈಗ. ಎಷ್ಟು ಚಂದ ಜ್ಯೂಸ್ ಆಗ್ತೈತೆ ನೋಡಿರಿ. ಕಲರ್ ಮಾತ್ರ ಭಾರಿ ಆಗ್ತದೆ. ಇದಕ್ಕೆ ಜೇನನ್ನಾದರೂ ಸೇರಿಸ್ಕೋಬೋದು, ಹಾಲನ್ನಾದರೂ ಸೇರಿಸ್ಕೋಬೋದು. ಮತ್ತು ಇನ್ನೂ ಏನೇನೋ ಐಟಮ್ಗಳನ್ನ, ಏಲಕ್ಕಿ, ನಿಂಬೆಹಣ್ಣಿನ ರಸ, ಪುದೀನ ಇವೆಲ್ಲನೂ ಸೇರಿಸ್ಕೊಂಡು ಮಾಡ್ಕೋಬೋದು. ಇನ್ನೂ ಟೇಸ್ಟಿಯಾಗಿರ್ತದೆ ಅದು. ಆದರೆ ನಾನು ಈಗ ಬೀಟ್ರೂಟ್ ಒಂದನ್ನೇ ರುಬ್ಬಿದ್ದೀನಿ ಮತ್ತು ಇದಕ್ಕೆ ಜೇನನ್ನು ಸೇರಿಸಿದ್ದೀನಿ. ಇಷ್ಟು ಮಸ್ತಾಗಿರ್ತದಲ್ಲ ಅಂತಂದ್ರೆ ಆರೋಗ್ಯಯುತ ಜ್ಯೂಸ್ ನೋಡ್ರಿ ಇದು. ಬಿತ್ತಿದ್ದು ಒಳಗಡೆ ಪೀಸ್.